ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ನಾನು ಬೇಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ನಿಮಗೆ ಒಂದು ತುಂಬ ಸರಳವಾದಂತಹ ಒಂದು ಗೊಜ್ಜನ್ನು ಹೇಳ್ಕೊಡ್ತೀನಿ. ಕೈ ಬಜ್ಜಿ, ಗೊಜ್ಜು ಅನ್ನೋದಕ್ಕಿಂತ ಕೈ ಬಜ್ಜಿಯನ್ನು ಹೇಳ್ಕೊಡ್ತೀನಿ. ಟೊಮೆಟೊ ಕೈ ಬಜ್ಜಿ, ಕೈನಲ್ಲಿ ಕಲಸೋದ್ರಿಂದ ಅದನ್ನು ಕೈ ಬಜ್ಜಿ ಅಂತ ಹೇಳ್ತಾರೆ. ಇದನ್ನು ಯಾವ ಸಂದರ್ಭದಲ್ಲಿ ಮಾಡ್ಕೊಳ್ಬೋದು ಅಂದರೆ, ಅರ್ಜೆಂಟಾಗಿ ನೀವೆಲ್ಲೋ ಹೋಗಿರ್ತೀರಾ, ಮನೆಗೆ ಬರ್ತೀರಾ, ತರಕಾರಿ ಹಚ್ಚೋಕ್ಕಾಗಲ್ಲ, ಆ ಸಮಯದಲ್ಲಿ ನೀವು ಈಸಿಯಾಗಿ ಮಾಡ್ಕೋಬೋದು. ಅಷ್ಟೆಲ್ಲ ಬ್ಯಾಚುಲರ್ಸ್ ಯಾರಿರ್ತಾರೆ ಅವ್ರು ಕೂಡ ಈಸಿಯಾಗಿ ಮಾಡ್ಕೊಳ್ಬೋದು. ಇದಕ್ಕೆ ಯಾವುದೇ ಖಾರದ ಪುಡಿ ಆಗಲಿ ಯಾವುದರ ಒಂದು ಅವಶ್ಯಕತೆ ಕೂಡ ಇಲ್ಲ, ಅಷ್ಟೆಲ್ಲ ಬೇಯಿಸುವಂತಹ ಅವಶ್ಯಕತೆ ಕೂಡ ಇಲ್ಲ. ಆ ರೀತಿ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಮತ್ತು ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಇವಾಗ ಈ ಥರದೊಂದು ಸ್ಟ್ಯಾಂಡನ್ನು ತಗೊಂಡಿದ್ದೀನಿ ನಾನು. ಈಗ ಸ್ಟ್ಯಾಂಡನ್ನು ಈ ಒಂದು ಸ್ಟವ್ ಮೇಲೆ ಕೂರ್ಸೋಣ. ಹೀಗೆ ಇದ್ರ ಮೇಲೆ ನಾನು ಟೊಮೆಟೊ ಹಣ್ಣನ್ನು ಇಡ್ತೀನಿ. ನಾನು ಒಂದು ಮೂರು ಟೊಮೆಟೊ ಆಗುವಷ್ಟು ತಗೊಂಡಿದ್ದೀನಿ. ಇದನ್ನು ಹಾಗೆ ಇಡೋಕ್ಕಾಗಲ್ಲ, ಇಡೀ ದಿನ ಇಟ್ಟು ಊಟ ಮಾಡೋಕ್ಕಾಗಲ್ಲ, ಅಲ್ಲಿ ಮಾಡಿ ಅಲ್ಲಿ ಊಟ ಮಾಡಬೇಕು. ನಾನು ಸ್ವಲ್ಪ ಉರಿನ ಜಾಸ್ತಿ ಮಾಡ್ತೀನಿ ನೋಡಿ. ಈ ಥರದನ್ನು ತೆಗೆದಿಟ್ಕೊಂಡ್ರೆ ತುಂಬ ಈಸಿ ಆಗುತ್ತೆ, ಇಲ್ಲಾಂದರೆ ಒಲೆ ಮೇಲೆ ಟೊಮೆಟೊ ಹಣ್ಣನ್ನು ಬೇಯಿಸ್ಕೊಳಕ್ಕಾಗಲ್ಲ ನಾವು. ನೋಡಿ, ಟೊಮೆಟೊ ಯಾವ ರೀತಿ ಎಲ್ಲ ಕಪ್ಪಗಾಗ್ತಾ ಇದೆ ಅಂತ, ಹಿಂಗಾಗ್ತಾ ಇದೆ ಅಂದರೆ ಬೇಯ್ತಾ ಇದೆ ಅಂತ. ಈಗ ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿದೆ. ನಾನು ಇದರೊಳಗೆ ಹಾಕ್ಕೊಳ್ತೀನಿ. ಮತ್ತೆ ಇಟ್ಟಿದ್ದೀನಿ ನೋಡಿ. ಮತ್ತು ಮೆಣಸಿನ್ಕಾಯಿನ ಒಂದು ಕಡ್ಡಿ ಇದ್ರೂ ನೀವು ಈ ರೀತಿ ಹಾಕ್ಕೊಳ್ಬೋದು. ಎಷ್ಟು ಬೇಕಷ್ಟು ನಿಮ್ಮ ಖಾರಕ್ಕೆ ನೋಡಿಕೊಂಡು ಮೆಣಸಿನ್ಕಾಯಿನೂ ಕೂಡ ಈ ರೀತಿ ಬೇಯಿಸ್ಕೊಳ್ಳಿ. ಇದು ಒಂದು ರೀತಿ ತುಂಬಾ ಟೇಸ್ಟ್ ಕೊಡುತ್ತೆ. ಇನ್ನೊಂದು, ಈ ರೀತಿ ಮಾಡಿದಂಥ ಕೈಗೊಜ್ಜಿನಲ್ಲಿ ಮುದ್ದೆ ತಿನ್ನೋದಕ್ಕೂ ಭಾಳನೇ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ. ಇದು ಈ ಕಾಲದ ಒಂದು ಗೊಜ್ಜಲ್ಲ, ಇದು ತುಂಬ ಹಳೇ ಕಾಲದಂಥ ಗೊಜ್ಜು. ನಮ್ಮ ಅಜ್ಜಿಯರ ಕಾಲದಲ್ಲಿ ಮಾಡ್ತಾ ಇದ್ದಂತಹ ಗೊಜ್ಜು ಇದು.
ನೋಡಿ, ಇವಾಗ ಟೊಮೆಟೊ ಮೇಲೆ ಇರುವಂತಹ ಈ ರೀತಿ ಸಿಪ್ಪನ್ನೆಲ್ಲ ನಾನು ಹೀಗೆ ತೆಗೆದುಕೊಂಡಿದ್ದೀನಿ ಎಲ್ಲದರಲ್ಲೂ, ಮೂರದ್ರಲ್ಲೂ ಇಲ್ಲ. ನೋಡಿ, ಎಲ್ಲ ಈ ಥರ ತೆಕ್ಕೊಂಬಿಡ್ಬೇಕು. ಇವಾಗ ನೋಡಿ, ಮೆಣಸಿನ್ಕಾಯಿನ ಕೂಡ ಇಟ್ಕೊಂಡಿದ್ದೀನಿ ಇಲ್ಲೇ, ಎಷ್ಟು ಬೇಕಷ್ಟು ಕಲಿಸ್ತೀನಿ. ಒಂದು ಸ್ವಲ್ಪ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಬೇಡ ಅಂತ ಅಂದರೆ ಸ್ಕಿಪ್ ಮಾಡಿ, ಬೇಕಿಲ್ಲ. ಬೇಕು ಅನ್ನೋರು ಹಾಕ್ಕೊಳ್ಳಿ. ತುಂಬಾ ಒಂಚೂರು ಹಾಕಿದ್ದೀನಿ ಅಷ್ಟೇ, ನಾನು ಜಾಸ್ತಿ ಹಾಕಿಲ್ಲ. ಇವಾಗ ನೋಡಿ, ಕೈನಲ್ಲಿ ಇದನ್ನು ಕಲಿಸ್ಕೊಳ್ಳಿ. ಇದಕ್ಕೆ ಹೆಸರೇ ಕೈ ಬಜ್ಜಿ ಅಂತ. ನಿಮ್ಗೆ ಎಷ್ಟು ಮೆಣಸಿನ್ಕಾಯಿ ಬೇಕು ಅಷ್ಟನ್ನು ಕಲಿಸ್ಕೊಳ್ಳಿ. ಇದಕ್ಕೆ ತುಂಬ ಹಳೆಯ ಕಾಲದಲ್ಲಿ ಇಷ್ಟು ಖಾರ ಸಾಕು, ಅಷ್ಟು ಜಾಸ್ತಿ ಆಗುತ್ತೆ. ತುಂಬ ಹಳೆಯ ಕಾಲದಲ್ಲಿ ನಮ್ಮ ಅಜ್ಜಿ ಅವ್ರ ಕಾಲ ಕಾಲದಲ್ಲಿ ಈ ಥರ ಅರ್ಜೆಂಟಿಗೆ ಮಾಡಿ ಊಟ ಮಾಡ್ತಾಯಿದ್ರು. ಅದಕ್ಕೆ ಇದನ್ನು ಟೊಮೆಟೊ ಕೈ ಬಜ್ಜಿ ಅಂತ ಹೇಳ್ತಾಯಿದ್ರು. ನನಗೆ ಚಿಕ್ಕವಳಿಂದನೂ ಇದು ತುಂಬಾ ಇಷ್ಟ. ಇದನ್ನು ಮಿಕ್ಸಿಗೆ ಬೇಕಾದ್ರೂ ಹಾಕ್ಕೊಳ್ಬೋದು, ಇದು ಫುಲ್ ಏನಾದರೂ ನುಣ್ಣಗಾಗಿಲ್ಲ ಅಂತ ಅಂದರೆ. ಇವಾಗ ನೋಡಿ, ಕೈ ಬಜ್ಜಿ ರೆಡಿಯಾಗಿದೆ. ಇದನ್ನು ಬೇಕಾದರೆ ರೊಟ್ಟಿಗೆ ಬೇಕಾದ್ರೂ ತಿನ್ಬೋದು. ರೊಟ್ಟಿಗಿಂತ ಅನ್ನಕ್ಕೆ ಮುದ್ದೆಗೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಒಗ್ಗರಣೆ ಬೇಕಾದರೂ ಹಾಕ್ಕೊಳ್ಳಿ, ಹಾಕ್ಕೊಂಡಿಲ್ಲ ಅಂದರೂ ನಡೆಯುತ್ತೆ. ಆದರೆ ಟೇಸ್ಟ್ ಇರಲಿ ಅನ್ನೋದಕ್ಕೆ ಒಗ್ಗರಣೆನ ಹಾಕ್ಕೊಳ್ಬೇಕು ಇದಕ್ಕೆ. ನೋಡಿ, ಇದಕ್ಕೆ ಸಾಸಿವೆ ಮತ್ತು ಜೀರಿಗೆ ಇಷ್ಟೇ ಒಗ್ಗರಣೆ ಕೊಟ್ಟಿರೋದು, ಇನ್ನೇನು ಹಾಕಿಲ್ಲ ಅದಕ್ಕೆ ನಾನು. ನೋಡಿ, ಅನ್ನಕ್ಕೆ ಇವಾಗ ಅದನ್ನು ಹಾಕ್ಕೊಂಡು ಊಟ ಮಾಡೋದಷ್ಟೇ. ತುಂಬಾ ಟೇಸ್ಟಾಗಿರುತ್ತೆ. ಮಧ್ಯಾಹ್ನ ಹೊತ್ತು ಯಾವತ್ತೂ ಅನ್ನ ಊಟ ಮಾಡಲೇಬೇಕು. ಯಾಕಂದರೆ ನಾನು ಸಂಜೆ ಅನ್ನ ಊಟ ಮಾಡಲ್ಲ, ಅದರಿಂದ ನಮ್ಮನೇಲಿ ಯಾರೂ ಅನ್ನ ಊಟ ಮಾಡಲ್ಲ ಸಂಜೆ ಹೊತ್ತು. ಅದರಿಂದ ಮಧ್ಯಾಹ್ನ ಮಾತ್ರ ಅನ್ನನೇ ಮಾಡೋದು. ಊಟ ಟೈಮ್ಗೆ ನಾನು ವೀಡಿಯೋ ಮಾಡಿದ್ರೆ ಅನ್ನ ಮತ್ತು ಸಾಂಬಾರೇ ಮಾಡೋದು. ನೋಡಿದ್ರಲ್ಲ ಇವತ್ತಿನ ಒಂದು ಟೊಮೆಟೊ ಕೈ ಬಜ್ಜಿ ಯಾವ ಥರ ನಾನು ಮಾಡಿದೆ ಅಂತೇಳಿ. ತುಂಬಾ ಟೇಸ್ಟಾಗಿರುತ್ತೆ. ಉಪ್ಪು ಕೂಡ ಹಾಕಿದ್ದೀನಿ ನಾನು. ಎಷ್ಟು ಬೇಕಷ್ಟು ಪುಡಿ ಉಪ್ಪನ್ನು ಹಾಕ್ಕೊಳ್ಳಿ, ಕಲ್ಲುಪ್ಪನ್ನು ಹಾಕಬೇಡಿ ಇದಕ್ಕೆ.
ನೋಡಿದ್ರಿ ಅಲ್ಲ ಟೊಮೆಟೊ ಕೈ ಬಜ್ಜಿ ಯಾವ ರೀತಿ ಮಾಡಿದೆ ಅಂತೇಳಿ. ತುಂಬಾ ಚೆನ್ನಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಬಾಯಿ ಏನಾದರೂ ಕೆಟ್ಟೋಗಿದ್ರೆ ಜ್ವರ ಬಂದಾಗ ಅವಾಗೆಲ್ಲ ಇದನ್ನು ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟ್ ಅನಿಸುತ್ತೆ. ಖಾರ ಖಾರ ಬೇಕು ಇದಕ್ಕೆ, ಒಂದು ಸ್ವಲ್ಪ ಖಾರ ಇದ್ರೇ ಟೇಸ್ಟ್ ಆಗಿರುತ್ತೆ. ಇನ್ನೇನು ಹಾಕೋದು ಬೇಡ. ನಿಮ್ಗೆ ಬೇಕಂದರೆ ಸಣ್ಣದಾಗಿ ಈರುಳ್ಳಿ ಕೂಡ ಹಾಕ್ಕೊಳ್ಬೋದು, ಆದರೆ ನಾನು ಈರುಳ್ಳಿ ಹಾಕಿಲ್ಲ. ಯಾಕಂದರೆ ಕೆಲವರು ಈರುಳ್ಳಿ ತಿಂತಾರೆ, ಕೆಲವರು ಈರುಳ್ಳಿ ತಿನ್ನಲ್ಲ ನಮ್ಮ ಮನೆಯಲ್ಲಿ. ಅದರಿಂದ ನಾನೇನು ಮಾಡ್ತೀನಿ, ಈರುಳ್ಳಿನ ಇದಕ್ಕೆ ಹಾಕಿಲ್ಲ ನಾನು. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಅರ್ಜೆಂಟಲ್ಲಿದ್ದಾಗ ಏನೂ ತರಕಾರಿ ಇಲ್ಲ ಅಂತ ಅಂದಾಗ ಇದನ್ನು ಮಾಡಿಕೊಂಡು ತಿನ್ಬೋದು. ಪ್ರತಿಯೊಬ್ಬರಿಗೂ ಇದು ಯೂಸ್ ಆಗುತ್ತೆ. ಇದೊಂದು ಟೊಮೆಟೊ ಕೈ ಗೊಜ್ಜು, ಕೈ ಬಜ್ಜಿ ಅಂತ ಹೇಳೋದು. ಎಲ್ರಿಗೂ ಧನ್ಯವಾದಗಳು.